ಭಾವನೆಗಳಿಗೆ ತುತ್ತಾಗುತ್ತೇವೆ. ನಮ್ಮ ಸಚಿವರು ಆಗಮಿಸ್ತಾ ಇದ್ದಾರೆ. ಆದರೆ ಮಾಡ್ತಾ ಇದ್ದೀನಿ. All of you, please take your position.
ಅವರು ಸಹ ವೇದಿಕೆಗೆ ಈ ನಮ್ಮ ಕನ್ನಡದ ಜೋರಾದ ಚಪ್ಪಾಳೆ ತಟ್ಟುವುದರೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಸಾರು ಸಾರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟುವುದರೊಂದಿಗೆ ವೇದಿಕೆಗೆ ಭಕ್ತಿಪೂರ್ವಕವಾಗಿ ಅವರನ್ನು ಬರಮಾಡಿಕೊಳ್ಳೋಣ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರನ್ನು ಸಹ ಈ ಒಂದು ವೇದಿಕೆಗೆ ಭಕ್ತಿಪೂರ್ವಕವಾಗಿ ಅವರನ್ನು ಬರಮಾಡಿಕೊಳ್ಳೋಣ.
ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ. ದಯವಿಟ್ಟು ಎಲ್ಲರೂ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಜೊತೆಗೆ
ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ಮಾನ್ಯ ಶ್ರೀ ಅಶೋಕ್ ಎ, ಅಪರ ಜಿಲ್ಲಾ ಅಧಿಕಾರಿಗಳು ಅವರನ್ನು ಸಹ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ಮಾನ್ಯ ಶ್ರೀ ಸಲ್ಲಿಸ್ತಾ ಇದ್ದೇವೆ. ಮಾಡ್ಕೊಳ್ತಾ ಇದ್ದೇವೆ. ಮಾನ್ಯ ಶ್ರೀ ಉಮೇಶ್ ಶೆಟ್ಟಾರ್, ಮಾನ್ಯ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್.
ಶಾಂತಿ ಶಾಂತಿ. ನಿಧಾನವಾಗಿ ಎರಡು ಕೈಗಳನ್ನು ಉಜ್ಜಿ ನಿಮ್ಮ ಕಣ್ಣುಗಳ ಮೇಲಿಟ್ಟು ಇದುವರೆಗೆ ಯೋಗ
ನಾಗವಾರ ಗ್ರಾಮದಲ್ಲಿ ಪ್ರತಿ ವರ್ಷ ಎಲ್ಲ ಶಾಲಾ ಕಾಲೇಜುಗಳ ಒಕ್ಕೂಟಗಳ ಒಂದು ಸಹಯೋಗದಲ್ಲಿ ಈ ವಿಶ್ವ ಯೋಗ ದಿನಾಚರಣೆಯನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಅದರಂತೆ ಈ ವರ್ಷದ ವಿಶ್ವ ಯೋಗ ದಿನಾಚರಣೆಯ ಆಯೋಜನೆಯನ್ನ ಮಾಧವಾನಂದ ಶಿಕ್ಷಣ ಸಂಸ್ಥೆಯು ಆಯೋಜನೆ ಮಾಡಿದ್ದಾರೆ. ಆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಶಿಕ್ಷಕರು, ಎಲ್ಲ ಮುಖ್ಯಮಂತ್ರಿಗಳಿಗೆ ಅದರ
ಡಾಕ್ಟರ್ ಚಂದ್ರಕಲಾ, ಡಾಕ್ಟರ್ ಶೋಭಾ ಅವರಿಂದ.
ಜರಾರುಭಯ ಮೃತ್ಯುನಾಶಂ.
तारमीशं विविधौषधीनां योगेन चित्तस्य पदेन वाचा।
ಯೋಗ ನಡೀತದೆ. ದಯವಿಟ್ಟು ಆ ಯೋಗವನ್ನ ಮಾಡ್ತೀನಿ ಅನ್ನುವಂತ ಯಾರಾದ್ರು ಅಧಿಕಾರಿಗಳು, ಯಾರಾದ್ರು ಶಿಕ್ಷಕರು ಯಾರಾದ್ರು ಇದ್ರೆ ಈ
ಆಸನವನ್ನು ಮಾಡಿ ದಣಿದಂಥ ನಿಮ್ಮ ದೇಹ ತುಂಬ ಹಗುರ ಅನ್ನಿಸ್ತಾ ಇದೆ. ದೇಹದ ದಣಿವು ಕೂಡ ಮಾಯವಾಗಿದೆ. ಭವಂತು ಸುಖಿನಃ.
ಸರ್ವೇ ಭವಂತು ಸುಖಿನಃ.
ಸರ್ವೇ ಸಂತು ನಿರಾಮಯಾ.
ಸರ್ವೇ ಸಂತು ನಿರಾಮಯಾ.
ಸರ್ವೇ ಭದ್ರಾಣಿ ಪಶ್ಯಂತು.
ಸರ್ವೇ ಭದ್ರಾಣಿ ಪಶ್ಯಂತು.
ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ. ಇನ್ನೊಮ್ಮೆ ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಳಿ. ಇನ್ನೊಮ್ಮೆ ದೀರ್ಘವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಪ್ರಾತಸ್ಮರಣೀಯರು, ಪರಮ ಪೂಜ್ಯರು ಹಾಗೂ ಯೋಗಕ್ಕೆ ಚೌಕಟ್ಟನ್ನು ನೀಡಿದಂತಹ ಪತಂಜಲಿ ಮಹರ್ಷಿಯವರನ್ನು ಸ್ಮರಣೆ ಮಾಡಿ.
ಎಲ್ಲ ವಿದ್ಯಾರ್ಥಿಗಳು ವಜ್ರಾಸನ ಕುತ್ಕೊಳ್ಳೋಣ.
ದಯವಿಟ್ಟು ಎಲ್ಲ ವಜ್ರಾಸನ ಕೂತ್ಕೊಳ್ರಿ.
ಪತಂಜಲಿಯ ಸ್ತೋತ್ರ ಜೊತೆಗೆ.
ಮೊದಲಿಗೆ ಮೂರು ಸಲ ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ತಾ ವಜ್ರಾಸನದಾಗ ನಿಮಗೆ ಯಾವ ಆಸನ ಸೂಕ್ತ ಅಂತ ಆಸನ ಕೂತ್ಕೊಂಡು. ನಿಮ್ಮ ಕೌಂಟ್ ಪ್ರಕಾರ, 3, 4, ನಿಮ್ಮ ಕೌಂಟ್ ಪ್ರಕಾರ ಮಾಡಿ.
ತ್ರಿಕೋನಾಸನವು ಬೆನ್ನುಮೂಳೆಯನ್ನು ಬಲಪಡಿಸುತ್ತದೆ. ಮೀನಖಂಡ, ತೊಡೆ.
9, 11.
ತ್ರೀ, ಜಕ್ಕೋಡ್.
ಸಾಧ್ಯವಾದಷ್ಟು ನಮ್ಮ ಎರಡೂ ಚೂಡವನ್ನ ನಮ್ಮ ಮೂಲ ಚಕ್ರಕ್ಕೆ ತಾಕಿಸುವ ಪ್ರಯತ್ನ ಮಾಡಬೇಕು.
ಫೋರ್, ನಿಧಾನವಾಗಿ ಅಲ್ಗಾಡಿಸಿ. ಫೋರ್, ಅಲ್ಗಾಡಿಸಿ, ಅಲ್ಗಾಡಿಸಿ, ಕಾಲು ಅಲ್ಗಾಡಿಸಿ.
ಇದೀಗ ತಮ್ಮ ಮುಂದೆ ವಜ್ರಾಸನ ಪ್ರಸ್ತುತವಾಗುತ್ತಲಿದೆ. ವಜ್ರಾಸನ.
ಫೋರ್, ಒಂದು ಕಾಲನ್ನು ತೆಗೆರಿ. ಫೈವ್, ಇನ್ನೊಂದು ಕಾಲು. ಸಮತಲ ಸ್ಥಿತಿ. ಮುಂದಿನ ಆಸನ ಉಷ್ಟ್ರಾಸನ.
ಉಷ್ಟ್ರಾಸನ. ಬೆನ್ನುಮೂಳೆಯ ಆಕುಂಚನವನ್ನು ಹೆಚ್ಚಿಸಲು ವಕ್ರಾಸನವು ಸಹಾಯ ಮಾಡುತ್ತದೆ.
ಫೋರ್, ನಿಮ್ಮ ತಲೆ ಮತ್ತು ಭುಜ ನೇರವಾಗಿರಲಿ.
ಎಡಗೈ ಹಿಡ್ಕೋಬೇಕು, ಬಲಗೈಯನ್ನ ಭೂಮಿಗೆ ಊರಿ ಅಪೋಸಿಟ್ ನೋಡ್ತಾ ಇರಬೇಕು.
ನಿಮ್ಮ ಕೈ ಮತ್ತು ಭುಜ ನೇರವಾಗಿರಲಿ.
ಕಾಯಿಲೆ ನಿವಾರಣೆಗೆ ಉಪಯುಕ್ತವಾದಂತಹ ಆಸನ.
ವಕ್ರಾಸನದಿಂದ ಮೇದೋಜೀರಕ ಗ್ರಂಥಿಯ ಕಾರ್ಯವು ಉತ್ತೇಜನಗೊಳ್ಳುತ್ತದೆ. ಸಕ್ಕರೆ
ಸಮತಲ ಸ್ಥಿತಿ. ಬೆನ್ನುಮೂಳೆ ನೇರವಾಗಿರಲಿ, ಬೆನ್ನುಮೂಳೆ ಗಮನವಿರಲಿ. ಇನ್ನು ಇನ್ನೊಂದು ಪಾರ್ಶ್ವಕ್ಕೆ ಇದೇ ರೀತಿ ಮಾಡಬೇಕು.
ನಿಧಾನವಾಗಿ ಸಡಿಲಗೊಳಿಸಿ ನಿಧಾನವಾಗಿ ಬಿಡ್ತಾ ತಮ್ಮ ಎಡಗೈಯನ್ನು ನಿಮ್ಮ ಪಾರ್ಶ್ವದಲ್ಲಿ ಇಟ್ಟು ನಿಧಾನವಾಗಿ.
ಈ ಒಂದು ವೇದಿಕೆಗೆ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಮಾತೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅಮ್ಮ ಅವರನ್ನ ಸಮಸ್ತ ನಾಗರ ಗ್ರಾಮದ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ, ಶ್ರೀಮತಿ KS Saraswati madam ಅವರವರು ಬಂದು ಅವರಿಗೆ ಸಸಿಗೆ ನೀರೇರುವುದರ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ. SDMC ಅಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯರು ಸಚಿವರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಮನವಿಯನ್ನ ತಾವು ಸ್ವೀಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು
ಔಷಧ, ಗುಳಿಗೆ, ಟ್ಯಾಬ್ಲೆಟ್ಗಳನ್ನ ನಾವು ಸಹೋದರ ಹೋಗ್ಲಾರ್ದ ನಾವು ಸಾಧು ಸತ್ಪುರುಷ ಹೇಳ್ದಂಗೆ ಮಾಡ್ಕೊಂಡ್ರೆ ಇವ್ರು ಸಮೀಪ ಹೋಗೋದಿಲ್ಲ ಅಂತಕ್ಕಂಥದ್ದು ಎಲ್ಲರ ಕಲ್ಪನೆ. ಆದ್ರಿಂದ ತಾವು ಯೋಗವನ್ನ ಇನ್ನೂ ಪ್ರಚುರಪಡಿಸಬೇಕು. ಸಾಧ್ಯವಾದ ಮಟ್ಟಿಗೆ ದಯವಿಟ್ಟು ಕೊಡಬೇಕು. ಸಾಧ್ಯವಾದ ಮಟ್ಟಿಗೆ ಆರೋಗ್ಯದ ಕಡೆ ಲಕ್ಷಣ ಕೊಡಬೇಕು. ಇನ್ನು ನಾವು ರೈತರು.
ಕೋರ್ತಾ ಅವರಿಗೆ ವೀಣಾ ಕೋಲಾರ್ ಅವರು ಬಂದು ಮಾಲಾರ್ಪಣೆ, ಸಾಮೂಹಿಕವಾಗಿ ಬಂದು ಮಾಲಾರ್ಪಣೆ ಮಾಡಬೇಕು ಹೆಸರು ಇರ್ತದೆ. ಮಾನ್ಯ ಶ್ರೀ.